ಆಕಾಶವಾಣಿ ಭದ್ರಾವತಿ. ಶಿವಮೊಗ್ಗ ಮಹಾನಗರ ಪಾಲಿಕೆಯ ಆಸ್ತಿ ತೆರಿಗೆ ಪಾವತಿಗೆ ವಿಶೇಷ ರಿಯಾಯಿತಿ ಕುರಿತು ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯುಕ್ತರಾದ ಹಾಗೂ ಸ್ಮಾರ್ಟ್ ಸಿಟಿ ವ್ಯವಸ್ಥಾಪಕ ನಿರ್ದೇಶಕರಾದ ಕೆ ಮಾಯಣ್ಣಗೌಡ ಹಾಗೂ ಕಂದಾಯ ವಿಭಾಗದ ಉಪ ಆಯುಕ್ತರಾದ ಡಿ ನಾಗೇಂದ್ರ ಅವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಭಾಗವಹಿಸುತ್ತಾರೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್.ಭಟ್.
ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ನಾವು ಶಿವಮೊಗ್ಗ ಮಹಾನಗರ ಪಾಲಿಕೆಯ ಕಂದಾಯ ವಿಭಾಗಕ್ಕೆ ಸಂಬಂಧಪಟ್ಟಂತಹ ಒಂದಿಷ್ಟು ಯೋಜನೆಗಳಿಗೆ ಸಂಬಂಧಪಟ್ಟಾಗೆ ಮಾತನಾಡ್ತಾ ಇದ್ದೀವಿ. ನಮ್ಮೊಟ್ಟಿಗಿದ್ದಾರೆ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಆಯುಕ್ತರು ಮತ್ತು ಶಿವಮೊಗ್ಗ ಸ್ಮಾರ್ಟ್ ಸಿಟಿಯ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಕೆ ಮಾಯಣ್ಣಗೌಡ ಅವರು. ಮಾಯಣ್ಣಗೌಡ ಅವರು, ನಮಸ್ಕಾರ.
ನಮಸ್ತೆ ಸರ್.
ಹಾಗೆಯೇ ಉಪ ಆಯುಕ್ತರು ಕಂದಾಯ ವಿಭಾಗದ ಡಿ ನಾಗೇಂದ್ರ ಅವರು ನಮ್ಮೊಟ್ಟಿಗಿದ್ದಾರೆ. ನಾಗೇಂದ್ರ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಈಗ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೆ ಟ್ಯಾಕ್ಸು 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 ಅಂತ. ಮಹಾನಗರ ಪಾಲಿಕೆಯು ಕೂಡ ಸಾರ್ವಜನಿಕರಿಗೆ ವಿವಿಧ ರೀತಿಯ ಟ್ಯಾಕ್ಸ್ಗಳನ್ನು ಹಾಕುತ್ತೆ ಮಾಯಣ್ಣವರೇ. ಯಾವ್ಯಾವ ರೀತಿ ಟ್ಯಾಕ್ಸ್ ಹಾಕ್ತೀರಿ?
ಸಾಮಾನ್ಯವಾಗಿ ನಾವು ಮಹಾನಗರ ಪಾಲಿಕೆ ಜನಸ್ನೇಹಿ ಆಡಳಿತವನ್ನು ಕೊಡಲಿಕ್ಕೆ ಸದಾ ಬಯಸ್ತೇವೆ ಸರ್. ಆದರೆ ಜನಸ್ನೇಹಿ ಆಡಳಿತವನ್ನು ಕೊಡಬೇಕಾದ್ರೆ ಆಗುವಂಥ ಖರ್ಚು ವೆಚ್ಚಗಳನ್ನು ತೂಗಬೇಕಾದ್ರೆ ಜನಗಳಿಗೂ ಕೂಡ ಹೊರೆ ಆಗಬಾರ್ದು, ಸರ್ಕಾರದ ನಿಯಮಗಳಿಗೂ ಕೂಡ ಪಾಲನೆ ಮಾಡಬೇಕು ಅನ್ನೋದಕ್ಕೋಸ್ಕರ ನಮ್ಮ ಮೂಲ ಬಂದ್ಬಿಟ್ಟು ಆಸ್ತಿ ತೆರಿಗೆ. ಆಸ್ತಿ ತೆರಿಗೆ ಆದಮೇಲೆ ಘನತ್ಯಾಜ್ಯ ವಿಲೇವಾರಿ ಶುಲ್ಕ ಅಂತ ಅಂದ್ಬಿಟ್ಟು ಅದು ವರ್ಷಕ್ಕೊಂದ್ಸಾರಿ ಕಟ್ಟುವಂಥ ಆಸ್ತಿ ತೆರಿಗೆ ಜೊತೆಯಲ್ಲೇ ಕಟ್ಟಬೇಕಾಗ್ತದೆ.
ಹೌದು.
ಆಸ್ತಿ ತೆರಿಗೆ ಮತ್ತು ಘನತ್ಯಾಜ್ಯ ವಸ್ತು ವಿಲೇವಾರಿ ಶುಲ್ಕ ಇವೆರಡು ನಾವು ಸಂಗ್ರಹಿಸುವಂಥ ಮುಖ್ಯವಾದ ತೆರಿಗೆ. ಇದಲ್ಲದೆ ಉದ್ದಿಮೆ ಪರವಾನಗಿಗಳು, ಟ್ರೇಡ್ ಲೈಸೆನ್ಸ್ ಅವರು ಏನಾದರೂ ತಮ್ಮ ಅಂಗಡಿ ಮುಂಗಟ್ಟುಗಳಿಗೆ ಟ್ರೇಡ್ ಲೈಸೆನ್ಸ್ ತೆಗೆದುಕೊಂಡ್ರೆ ಅದಕ್ಕೆ ಯಾವ ಥರದ ಟ್ರೇಡ್ ಅನ್ನೋದ್ರ ಆಧಾರದ ಮೇಲೆ ವಿವಿಧ ಬಗೆಯ ಶುಲ್ಕವನ್ನು ಅದಕ್ಕೆ ವಿಧ ಮಾಡಲಿಕ್ಕಾಗ್ತದೆ.
ಹ್ಞೂ
ಈ ಮೂರು ನಮಗೆ ಪ್ರಧಾನವಾಗಿ ಶುಲ್ಕ. ಇದಲ್ಲದೆ ನೀರು ಸರಬರಾಜಿಗೆ KUWSNBಗೆ ಪ್ರತ್ಯೇಕವಾದಂಥ ಶುಲ್ಕವನ್ನು ಕಟ್ತಾರೆ.
ಹ್ಞೂ
ಆದರೆ ಒಂದು ಬಹಳ ಮುಖ್ಯವಾದ ವಿಷಯ ಅಂತಂದರೆ, ತುಂಬ ಜನಗಳಿಗೆ ನಾನು ಮನವರಿಕೆ ಮಾಡ್ಕೊಳ್ಳಿಕ್ಕೆ ಏನು ಇಷ್ಟಪಡ್ತೇನೆ ಅಂತಂದರೆ, ತಾವು ಕಟ್ಟುವಂಥ 100 ರೂಪಾಯಿ ಆಸ್ತಿ ತೆರಿಗೆ ಕಟ್ಟಿದ್ರೆ ಅದರಲ್ಲಿ 30 ರೂಪಾಯಿ ಮಹಾನಗರ ಪಾಲಿಕೆಗೆ ಬರೋದಿಲ್ಲ. ಯಾಕಂತಂದರೆ ಆ 30 ರೂಪಾಯಿ ಬಂದ್ಬಿಟ್ಟು ಲೈಬ್ರರಿ ಸೆಸ್ ರೂಪದಲ್ಲಿ, ಭಿಕ್ಷುಕರ ಕರ ಅಥವಾ ಬೆಗ್ಗರ್ ಸೆಸ್ ಅಂತ ಏನು ಹೇಳ್ತೀವಿ ಅದರ ರೂಪದಲ್ಲಿ, ಹೆಲ್ತ್ ಸೆಸ್ ರೂಪದಲ್ಲಿ, ಅರ್ಬನ್ ಟ್ರಾನ್ಸ್ಪೋರ್ಟ್ ಸೆಸ್ ರೂಪದಲ್ಲಿ ಬೇರೆ ಇತರೆ ಇಲಾಖೆಗಳಿಗೆ ನಾವು ಅದನ್ನು ವಾಪಸ್ ಕಟ್ಟಿಬಿಡ್ತೇವೆ.
ಹೌದು ಹೌದು ಹೌದು. ಹ್ಞೂ
ಸೊ ಹಾಗಾಗಿ ಪ್ರತಿ ಸಾರಿನೂ ಕೂಡ ಟ್ಯಾಕ್ಸ್ ಕಟ್ಟಿದಾಗ ಆ 100ರಲ್ಲಿ 30% ಬೇರೆ ವಿವಿಧ ಇಲಾಖೆಗಳಿಗೆ ಅವರು ಕೊಡೋ ಸೇವೆ ಕಳಿಸ್ತಾ ಇರೋಂಥ ಒಂದು ಸೆಸ್ ಅಂತ ನಾವು ಪರಿಗಣಿಸಬೇಕಾಗ್ತದೆ.
ಅವರು ಕಟ್ಟಿದಂತಹ ಟ್ಯಾಕ್ಸ್ನಲ್ಲಿ ನೀವು ಬೇರೆ ಬೇರೆ ವಿಭಾಗಗಳಿಗೆ ನಿಮ್ಮಿಂದ ಕೊಟ್ಬಿಡ್ತೀರಿ. ಇದು ಟ್ಯಾಕ್ಸ್ ಆಯಿತು. ಈಗ ನಮ್ಮೊಟ್ಟಿಗೆ ಕಂದಾಯ ವಿಭಾಗದ ಉಪ ಆಯುಕ್ತರ ಅಂತ ನಾಗೇಂದ್ರ ಅವರು ತಾವಿದ್ದೀರಿ. ಸಾಮಾನ್ಯವಾಗಿ ಆರ್ಥಿಕ ವರ್ಷದ ಕೊನೆಯ ಒಳಗಡೆಗೆ ಟ್ಯಾಕ್ಸನ್ನು, ಅದ್ರೀಗ ಮನೆ ಕರ ಇರ್ಬೋದು ಅಥವಾ ವಿವಿಧ ರೀತಿಯ ಕರಗಳಿರ್ಬೋದು, ಕಟ್ಟಬೇಕು ಅಂತ ಹೇಳ್ಬಿಡ್ತೀವಿ. ನೀವು ಆರಂಭದಲ್ಲಿ ಒಂದಿಷ್ಟು ಪೀರಿಯಡನ್ನು ಕೊಟ್ಟಿರ್ತೀರಿ, ಅದಾದ ನಂತರ ಒಂದಿಷ್ಟು ಪೆನಾಲ್ಟಿಯನ್ನು ಕೂಡ ಹಾಕೋದಕ್ಕೆ ಹೋಗ್ತೀರಿ. ಆ ರೀತಿಯ ವ್ಯವಸ್ಥೆಯಲ್ಲಿ ಈಗ ಪ್ರಸ್ತುತದಲ್ಲಿ ಏನಿದೆ?
ಇದು 2002-3ನೇ ಸಾಲಿನಿಂದ ಸ್ವಯಂ ಆಸ್ತಿ ಘೋಷಿತ ತೆರಿಗೆ ವ್ಯವಸ್ಥೆಯನ್ನು ಪದ್ಧತಿಯನ್ನು ಸರ್ಕಾರ ಜಾರಿ ಮಾಡಿತು.
ಅವಾಗಲಿಂದ ಸಹ ಪ್ರತಿ ಖಾತೆದಾರನು ಸಹ ಸ್ವಯಂ ಘೋಷಿತವಾಗಿ ತನ್ನ ಆಸ್ತಿಯನ್ನು ಘೋಷಣೆ ಮಾಡಬೇಕು.
ಇದೆ ಅದು
ಯಾವುದೇ ಹೋಗಿ ನಾವುಗಳು ಕಾರ್ಪೊರೇಷನ್ನಿಂದ ಆಗಲಿ ಯಾರೇ ಬಿಲ್ ಕಲೆಕ್ಟರ್ಗಳಾಗಿ ರಸೀದಿಯನ್ನು ಹಾಕಿ ಹಣವನ್ನು ಇಸ್ಕೊಳ್ಳೋ ಪದ್ಧತಿಗಳನ್ನು ಕೈಬಿಟ್ಟಿದ್ದೀವಿ.
ಒಂದು ನಾಗೇಂದ್ರ ಅವರು, ಈಗ ಸೆಲ್ಫ್ ಅಸೆಸ್ಮೆಂಟ್ ನಾನು ಮಾಡಿ ಸರಿ ಇದೆಯಾ ಇಲ್ವಾ ಅಂತ ಕಂಡುಹಿಡ್ಕೊಳ್ಳೋದು ಹೇಗೆ?
ಆತನಿಗೆ ಈಗ ನಮ್ಮಲ್ಲಿ ವಿಶೇಷವಾಗಿ ತಂತ್ರಾಂಶಗಳನ್ನು ಬಳಸ್ಕೊಂಡಿದ್ವಿ. ಈ ಕಮಿಷನರು ಬಂದ ಮೇಲೆ, ಮಾಯನಗೌಡ ಸಾಹೇಬರು ಬಂದ ಮೇಲೆ ಕೆಲವು ಮಾಡ್ಕೊಂಡಿದ್ವಿ. ಏನೇನು ಆಗಿದ್ದೀವಿ ಅಂತ ಮುಂದೆ ನಾನು ಹೇಳ್ತೀನಿ. ಸ್ವಯಂ ಘೋಷಿತ ಆಸ್ತಿ ತೆರಿಗೆಯಲ್ಲಿ ನಾವುಗಳು ಅವರ ಏನು ಮೆಜರ್ಮೆಂಟನ್ನು ಹಾಕಿ ನಾವು ಕೊಟ್ಟಿರ್ತಾರೆ. ಒಂದು ಮನೆ ಕಟ್ಟಿದರೆ ಮನೆಗೆ ಎಷ್ಟು ನಿಗದಿ ಆಗಿರುತ್ತೆ ಅಂತ ನಾವು ಆನ್ಲೈನಲ್ಲಿ ಫಿಕ್ಸ್ ಮಾಡಿ ಬಿಟ್ಟಿರ್ತೀವಿ. ಅವನು ಉಲ್ಲಂಘನೆ ಮಾಡಿರೋದು ಕಟ್ಟಡಕ್ಕೂ ಸಹ 2ರಷ್ಟು ದಂಡದ ರೂಪದಲ್ಲಿ ಶಾಶ್ವತವಾಗಿ ಕಟ್ಟಡ ಅವನು ನಿರ್ಮೂಲನೆ ಮಾಡಬೇಕು. ಅದು ಸರ್ಕಾರದಿಂದ ಅಕ್ರಮ ಸಕ್ರಮವಾಗಿ ಜಾರಿಯಾಗೋ ತನಕನೂ ಸಹ ಸದರಿ ಉಲ್ಲಂಘನೆಯ ಕಟ್ಟಡಕ್ಕೆ 2 ಪಟ್ಟಷ್ಟು ಕಂದಾಯವನ್ನು ಪಾವತಿಸ್ಕೊಳ್ತಾ ಇದ್ವಿ. ಪ್ರತಿಯೊಬ್ಬರಿಗೂ ಸಹ ತಾನು ಪಾವತಿ ಮಾಡೋದಕ್ಕಿಂತ ಮುಂಚೆ ತನ್ನ PID ಮೂಲಕ ತನ್ನ ಆಸ್ತಿಯ ಸಂಖ್ಯೆಗಳನ್ನು ಬಂದು ಅವನು ಕೌಂಟ್ರಲ್ಲಿ ಹೇಳಿದರೆ ಅದ್ರ ಮೂಲಕ ನಾವು ಆಸ್ತಿ ತೆರಿಗೆ ನಮೂನೆ 2 ತೆಗೆದು ನಾವು ಅವ್ರ ಕೈಗೆ ಕೊಡ್ತೀವಿ.
ಈಗ ನೀವು PID number ಅಂತ ಅಂದ್ರಿ. shivamogga ಮಹಾನಗರ ಪಾಲಿಕೆಯಲ್ಲಿ ಸುಮಾರು 3.5 ಲಕ್ಷದಿಂದ 4 ಲಕ್ಷ ಪಾಪ್ಯುಲೇಷನ್ ಇದೆ. ಹಾಗೆಯೇ ಮನೆಯ ಸಂಖ್ಯೆಗಳು ಕೂಡ ಅದೇ ಒಂದು ಅಂದಾಜಿನಲ್ಲಿರುತ್ತೆ. ಎಲ್ಲರಿಗೂ ಕೂಡ PID number ಕೊಟ್ಟಾಗಿದೆಯಾ?
S, ಪ್ರಸ್ತುತ ಇವತ್ತಿನ ದಿನದ ನಮ್ಮ ಕಾರ್ಪೊರೇಷನ್ ಪಾಲಿಕೆ ವತಿಯಲ್ಲಿ ಅಧಿಕೃತ ಮತ್ತು ಅನಧಿಕೃತ 2 ಸ್ವತ್ತುಗಳು ಅಂತ ವಿಭಾಗ ಮಾಡ್ಕೊಂಡಿದ್ದೀವಿ ನಾವು. ಅಧಿಕೃತ ಸ್ವತ್ತುಗಳಲ್ಲಿ ನಾವು 1,06,897 ಪ್ರಾಪರ್ಟಿಗಳು ಅಧಿಕೃತ ಸ್ವತ್ತುಗಳಾಗಿದೆ. ಅದರಲ್ಲಿ 56,478 ವಸತಿಗಾಗಿ ಉಪಯೋಗವಂತ ಕಟ್ಟಡಗಳಿದ್ದಾವೆ. 2,800 ಪೂರ್ಣ ಮಟ್ಟದಲ್ಲಿ ವಾಣಿಜ್ಯದಲ್ಲಿದೆ. 2,002 ಪ್ರಾಪರ್ಟಿಗಳು ವಾಣಿಜ್ಯ ಮತ್ತು ವಸತಿಗಳಲ್ಲಿದ್ದಾವೆ. 45,323 ಪ್ರಾಪರ್ಟಿಗಳು ಖಾಲಿ ನಿವೇಶನಗಳಾಗಿದ್ದಾವೆ. 294 ಇತರೆ ಕಟ್ಟಡಗಳಾಗಿ ನಮ್ಮಲ್ಲಿ ಇವತ್ತಿನ ಪ್ರಸ್ತುತವಾಗಿ ಒಟ್ಟು 1,06,897 ಎಲ್ಲ ಸ್ವತ್ತುಗಳಿಗೂ ಸಹ ನಾವು PID ನಂಬರನ್ನು ಕೊಟ್ಟಿದ್ದೀವಿ.
ಅಂದರೆ ಇಲ್ಲಿ ಮನೆಯ ಕಟ್ಟಡನೂ ಇರ್ಬೋದು, ಇಲ್ಲ ಕೆಲವೊಂದು ಏನಾಗುತ್ತೆ ಅಂತಾರೆ ವೇಕೆಂಟ್ ಸೈಟ್ಗಳಿದ್ಬಿಡುತ್ತೆ.
ಎಸ್, ಖಂಡಿತ ಎಲ್ಲ PID, ಎಲ್ಲ ಪ್ರತಿಯೊಂದಕ್ಕೂ PID number ಕೊಟ್ಟಿದ್ದೀವಿ.
ಎಲ್ಲದಕ್ಕೂ ಕೂಡ PID number ಸಿಕ್ಕಿದೆ. ಅವರು ಪ್ರತಿ ವರ್ಷವೂ ಈ ಒಂದು PID number ಇದ್ದಂಥವ್ರು ಆಸ್ತಿ ತೆರಿಗೆಯನ್ನು ಕಟ್ಟಲೇಬೇಕಾಗತ್ತಾ?
ಇದು ಸರ್ಕಾರದ ಮಟ್ಟದ ಸುತ್ತೋಲೆ ಪ್ರಕಾರ ಆರ್ಥಿಕ ವರ್ಷ ಅಂದರೆ ಏಪ್ರಿಲ್ 1ನೇ ತಾರೀಕಿಂದ ಮಾರ್ಚ್ 31 ಸಹ ಆರ್ಥಿಕ ವರ್ಷ ಅಂತ ನಾವು ಪರಿಗಣಿಸ್ತೀವಿ.
ಹೌದು.
ಏಪ್ರಿಲ್ 1ರಿಂದ ಏಪ್ರಿಲ್ 30ರವರೆಗೆ ಯಾವುದೇ ಆಸ್ತಿ ತೆರಿಗೆಯನ್ನು ಆ ಸಾಲಿನ ಮಾತ್ರ, ಹಿಂದಿನ ಸಾಲಿದಲ್ಲ, ಆ ಸಾಲಿನಲ್ಲಿ ಮಾತ್ರ ಕಟ್ಟಿದ್ದರೆ ಅವರಿಗೆ 5% ರಿಯಾಯಿತಿಯನ್ನು ಕೊಡ್ತೀವಿ.
ಎಷ್ಟು ಅದಕ್ಕೂ ಒಂದು ಪೀರಿಯಡ್ ಇಟ್ಟಿರ್ತೀರಲ್ವಾ?
ಎಸ್, ಖಂಡಿತ. ಒಂದೇ
ಆರ್ಥಿಕ ವರ್ಷ ಅಂತ ಹೇಳ್ತೀರೋ ಇಲ್ಲ ಒಂದು ತಿಂಗಳ ಅವಧಿಯನ್ನು ಮಾತ್ರ ಕೊಟ್ಟಿರ್ತೀರೋ?
ಆರ್ಥಿಕ ವರ್ಷದಲ್ಲಿ ಏಪ್ರಿಲ್ ಮೇ ಮಾತ್ರ ಅದಕ್ಕೆ ನಿರ್ಣಯ ಆಗುತ್ತೆ ಮತ್ತು ಆ ಅವಕಾಶಗಳನ್ನು ಮಾತ್ರ ಕೊಟ್ಟಿರ್ತೀವಿ. ಬಿಟ್ಟರೆ ಮೇ ಅಥವಾ ಜೂನಿಗೆ ಹೋದರೆ ರಿಯಾಯಿತಿನೂ ಇರೋದ್ರೆ ದಂಡನೂ ಇಲ್ಲ.
ಹಾಂ,
ಜುಲೈ 1ನೇ ತಾರೀಕಿಂದ ಆಸ್ತಿ ತೆರಿಗೆ ಮೇಲೆ 2ರಷ್ಟು ಪೆನಾಲ್ಟಿ ದಂಡದ ರೂಪದಲ್ಲಿ ನಾವು ವಸೂಲು ಮಾಡ್ತೀವಿ.
ನಮ್ಮ ಕೇಳೋರಿಗೆ ಒಂದ್ಸಾರಿ ಸ್ಪಷ್ಟಪಡಿಸ್ಬಿಡೋಣ. ಈಗ ಮಾರ್ಚ್ ಮುಗೀತಾ ಬಂದಿದೆ. ಈ ವರ್ಷದ ಆರ್ಥಿಕ ತೆರಿಗೆಯನ್ನು ಕಟ್ಟಿದರೆ ಆಯಿತು. ಒಂದೊಮ್ಮೆ ಮುಂದಿನ ವರ್ಷದನ್ನು ಕಟ್ಟುವಂಥ ಪ್ಲ್ಯಾನ್ನಲ್ಲಿ ಇರೋವಂಥವ್ರು ಏಪ್ರಿಲ್ ತಿಂಗಳಿನಲ್ಲಿ ಅವರಿಗೆ ಈ ಒಂದು ಸಬ್ಸಿಡಿ ಏನಿರುತ್ತೋ, ಒಂದು 5% ಡಿಸ್ಕೌಂಟ್ ಏನು ಸಿಗುತ್ತೋ ಅದನ್ನು ತಗೋಬೋದು.
ಖಂಡಿತ
ಮೇದಿಂದ ಜೂನ್ ಎಂಡ್ವರೆಗೆ ಅವರಿಗೆ ಎಷ್ಟಿರುತ್ತೋ ಅಷ್ಟನ್ನೇ ಕಟ್ಟಬೇಕು.
ದಂಡ
ಜೂನ್ವರೆಗೂ ಕಟ್ಟಿಲ್ಲ ಅಂತಂದಾಗ ಅವರು ಜುಲೈದಿಂದ ಪೆನಾಲ್ಟಿಯನ್ನು ಕಟ್ಟಬೇಕಾಗತ್ತೆ,
2% ಪೆನಾಲ್ಟಿನ ಪ್ರತಿ ಬರುವಂಥ ಏನು ಆಸ್ತಿ ತೆರಿಗೆ ಮೂಲ ಕಂದಾಯಕ್ಕೆ 2% ದಂಡವನ್ನು ಕಟ್ಟಬೇಕು.
ಕಟ್ಟಬೇಕು. ಇದು ನಿಮ್ಮ ಗಮನಕ್ಕಾಗಿ ಕೇಳಿದ್ರೆ. ಇನ್ನೊಂದು ಕ್ಯಾಟಗರಿ ಇರುತ್ತೆ ನಾಗೇಂದ್ರ ಅವರೇ, ಕಟ್ಟೋದೇ ಇಲ್ಲ, ಸೈಟ್ ಇಟ್ಕೊಂಡಿರ್ತಾರೆ. ಹೇಗಿದ್ರೂ ಸಮಸ್ಯೆ ಇಲ್ವಲ್ಲ, ನನ್ನ ಟ್ಯಾಕ್ಸ್ ನಾನು ಯಾವಾಗ ಕಟ್ಕೋತೀನಿ, ಮಾರೋವಾಗ ಕಟ್ತೀನಿ ಅಂತ ಹೇಳ್ತಾರೆ. ಮಾರೋವಾಗ ಮಾತ್ರ ಆ ವರ್ಷದ ಟ್ಯಾಕ್ಸನ್ನು ಕೊಟ್ಟು ಈ ಸಿನ ತಗೊಂಡ್ರೆ, ಇಲ್ಲ ಒಂದು ದಾಖಲೆಯನ್ನು ತಗೊಂಡ್ರೆ ಮುಗೀತು ಅಂತ ಅಂದ್ಕೊಂಡಿರ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ?
ಇದು ಖಂಡಿತ ನೀವು ಹೇಳೋದು ಸರಿ ಇದೆ. ಆದರೆ shivamogga ಮಹಾನಗರ ಪಾಲಿಕೆಗೆ ಒಳ್ಳೆಯ ಅವೇರ್ನೆಸ್ಸನ್ನು ಜನಗಳಿಗಿದೆ ಮತ್ತು ಜನರು ಸಹ ಉತ್ತಮ ನಾಗರಿಕರಿದ್ದಾರೆ. ಹೋದ ವರ್ಷ MLA election ಚುನಾವಣೆ ಇತ್ತು, ಯಾವುದೇ ಥರ ನಾಗರಿಕರು ಒಳಗಡೆ ಪ್ರವೇಶ ಇರಲಿಲ್ಲ. ಆದರೆ ಆ ಮಾಹೆಯಲ್ಲೇ ನಮಗೆ 21 ಕೋಟಿ 74 ಲಕ್ಷ ರೂಪಾಯಿಗಳನ್ನು ಪಾವತಿ ಮಾಡಿ 5% ರಿಯಾಯಿತಿಯನ್ನು ಪಡೆದಂಥ ಏಕಮೇವ ಕಾರ್ಪೊರೇಷನ್ ಕರ್ನಾಟಕದಲ್ಲಿ ಅಂದರೆ shivamogga.
ಅಂದ್ರೆ ನಮ್ಮ ಶಿವಮೊಗ್ಗದ ನಾಗರಿಕರು ಬಹಳ ಶಿಕ್ಷಣವಂತರು ಅಂತ ಹೇಳ್ಬೋದು, ಶಿಕ್ಷಿತರಾಗಿದ್ದಾರೆ ಅಂತ ಅನ್ಬೋದು.
ಎಲ್ಲಕ್ಕಿಂತ ನಮಗೆ ಪ್ರಜ್ಞಾವಂತರಿದ್ದಾರೆ. ತನ್ನ ಕರ್ತವ್ಯವನ್ನು ಚಾಚು ತಪ್ಪದಲ್ಲೇ ನಿಯಮಗಳಂತೆ ಕ್ಯೂ ಅಲ್ಲಿ ನಿಂತ್ಕೊಂಡು ಕಟ್ಟೋದು. ಏಪ್ರಿಲ್ ಮಾಹೆಯಲ್ಲಿ ವಿಶೇಷವಾಗಿ ಇವ್ರು ಬಂದ ಮೇಲೆ, ಈಗಿನ ಕಮಿಷನರ್ ಬಂದ ಮೇಲೆ ಆ ಒಂದು SS counter ಮುಂದೆ ದೊಡ್ಡದಾದಂಥ ನೆರಳು ಬರುವಂಥ ಶೆಡ್ಡನ್ನು ಹಾಕಿದ್ದೀವಿ. ಎಲ್ಲ ಶೆಡ್ಗಳಲ್ಲಿರುವಂಥ ಬೇಸಿಗೆ ಅಂತೇಳಿ ಎಲ್ಲ ಫ್ಯಾನಿನ ವ್ಯವಸ್ಥೆ ಮಾಡಿದ್ದೀವಿ. ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಬಂದ ನಾಗರಿಕರುಗಳಿಗೆ ಕ್ಯೂ ಅಲ್ಲಿ ನಿಂತ್ಕೊಂಡು ಆಸನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದೇ ಏಕಗವಾಕ್ಷಿಯಲ್ಲಿ ಆತ ಫಾರಂ ನಂಬರ್ ತೆಗೆದುಕೊಂಡು ಪಕ್ಕದಲ್ಲೇ ಇರುವಂಥ ಬ್ಯಾಂಕಿಗೆ ಪಾವತಿ ಮಾಡುವಂಥದ್ದಿವೆ. ಅದ್ರ ಪಕ್ಕ ಪಾವತಿ ಮಾಡಿ ಇಮಿಡಿಯೇಟ್ ಆತ ಖಾತೆ ನಕಲುಗಳನ್ನು ತೆಗೆದುಕೊಂಡು ಹೋಗುವಂಥ ಪದ್ಧತಿಯನ್ನು ಮಾಡಿದ್ದೀವಿ. ಆತ ಬಂದು ಫಾರ್ಮೇಟ್ ತಗೊಂಡು ಅರ್ಧ ಗಂಟೆ ಒಳಗಡೆ ಪಾವತಿ ಮಾಡಿ ಬ್ಯಾಂಕಿಗೆ ಕಟ್ಟಿ ಅರ್ಧ ಗಂಟೆಗಳಲ್ಲಿ ತಾನು ಕಟ್ಟಿದ್ದ ಎಕ್ಸ್ಟ್ರಾಟನ್ನು ಜನರೇಟ್ ಮಾಡಿ ಅವ್ರು ತೆಗೆದುಕೊಂಡು ಹೋಗುವಂಥದ್ದು ಇಡೀ ಕರ್ನಾಟಕದಲ್ಲಿ ಏಕಗವಾಕ್ಷಿ ಮಾಡಿರೋದು ಮಹಾನಗರ ಪಾಲಿಕೆ ಮಾತ್ರ.
ಮಾಯಣ್ಣಗೌಡ್ರೆ ನೋಡಿ, ಇಷ್ಟೆಲ್ಲ ಹೇಳ್ತಿದ್ರೆ ಅದು ಹೇಗೆ ಮಾಡ್ಬಿಟ್ರಿ?
ಏನಾಗ್ತದೆ, ಜನಗಳಿಗೆ ತೆರಿಗೆ ಕಟ್ಟುವಂಥ ಆಸೆ ಇರುತ್ತೆ. ಆದರೆ ಅತ್ಯಂತ ಹಿರಿಯ ನಾಗರಿಕರು ಕೆಲವರು ಇರ್ತಾರೆ, ಕೆಲವರು ನಿವೃತ್ತಿ ಇರ್ತಾರೆ, ಅಥವಾ ಮಾಮೂಲಿ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇರೋರು ಕೂಡ ಬೇಗ ಹೋಗ್ಬಿಟ್ಟು ಕಟ್ಬಿಟ್ಟು ಹೋಗೋಣಪ್ಪ, ಬೇರೆ ಕೆಲಸ ಮಾಡೋಣ ಅಂತ ಆಸೆ ಇರುತ್ತೆ. ಆದರೆ ಅವ್ರು ಬಂದಾಗ ಗಂಟೆಗಟ್ಟಲೆ ಅವ್ರು ಬಂದ್ಬಿಟ್ಟು ಕ್ಯೂನಲ್ಲಿ ನಿಂತ್ಕೊಳ್ಳೋದು, ಅವ್ರಿಗೆ ಸರಿಯಾದ ಮಾಹಿತಿ ಕೊಡದಲೇ ಇಲ್ಲ ಅಂದಾಗ ಅವಾಗ ನಾವಾಗಿ ನಾವು ನಮಗೆ ಅನ್ನದಾತ, ಯಾಕೆಂತಂದರೆ ನಮ್ಮ ಮಹಾನಗರ ಪಾಲಿಕೆ ಕೆಲಸ ನಡೀತಾ ಇರ್ಬೇಕಾದ್ರೆ ನಾವು ಸಂಬಳ ತೆಗೆದುಕೋಬೇಕಾದ್ರೆ ಸಾರ್ವಜನಿಕರು ಕೊಡ್ತಾ ಇರೋಂಥ ತೆರಿಗೆಯಿಂದ ಬಂದು ನಾವು ಬದುಕ್ತಾ ಇದ್ದೀವಿ.
ಹೌದು ಹೌದು
ಸೊ ಹಾಗಾಗಿ ಅವ್ರು ಬಂದಾಗ ಅವರು ಗೌರವಿಸಿ ಅವರಿಗೆ ಅತ್ಯಂತ ಕಡಿಮೆ ತೊಂದರೆಯನ್ನು ಕೊಟ್ಟು ಸಹಕಾರ ಮಾಡೋದು ನಮ್ಮ ಕರ್ತವ್ಯ ಅದು. ಮತ್ತು ಅವ್ರು ಅದನ್ನು ಕೇಳೋದು ಅವ್ರ ಸಾರ್ವಜನಿಕರ ಹಕ್ಕು ಕೂಡ.
ಹೌದು.
ಸೊ ಹಾಗಾಗಿ ಈ ಸಾರಿ ಮತ್ತಷ್ಟು ವಿಶಿಷ್ಟ ಕ್ರಮಗಳನ್ನು ಮಾಡ್ತೇವೆ. ಮಾಡಿಬಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಬರುವಂಥ ನಾಗರಿಕರು 5 ನಿಮಿಷ ಅಥವಾ 10 ನಿಮಿಷದ ಮೇಲೆ ವೆಯ್ಟ್ ಮಾಡೋಂಗೇ ಇಲ್ಲ. ಆ ರೀತಿ ಬಂದು ಎಲ್ಲರಿಗೂ ಕೂಡ ಸಹಾಯ ಆಗಬೇಕು. ಆ ರೀತಿ ಕ್ರಮಗಳನ್ನು ತೆಗೆದುಕೊಳ್ತೇವೆ.
ಈಗ ಟ್ಯಾಕ್ಸನ್ನು ಅವ್ರು ಬಂದೇ ಕಟ್ತೀನಿ, ಆನ್ಲೈನಲ್ಲಿ ಕಟ್ಟೋ ಫೆಸಿಲಿಟಿನೂ ಮಾಡ್ಬೋದಲ್ಲ?
ಫೆಸಿಲಿಟಿ ಇದೆ, ಆನ್ಲೈನ್ ಫೆಸಿಲಿಟಿ ಇದೆ. ಮತ್ತು ಅಲ್ಲೇ ಕಾರ್ಡ್ ಸ್ವೈಪಿಂಗ್ ಮಿಷಿನ್ಗಳು ಇಟ್ಟು ಒಂದು 8 ಜನ ನಿಂತಿರ್ತೀವಿ. ಅವ್ರೇನೋ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ತಂದರೆ ಅಲ್ಲೇ ಬಂದು ಸ್ವೈಪ್ ಮಾಡಿ ಕೊಡ್ತವೆ.
ಆಮೇಲೆ QR ಕೋಡ್ನ ಬಳಸಿ ಕಟ್ಟಬಹುದು, ಎಲ್ಲ ಥರದ್ದು ಮಾಡಿದ್ದೀವಿ.
ಹ್ಞೂ
ಆಮೇಲೆ ಇವಾಗ ಮೊದಲಾದರೆ ಒಂದೇ ಬ್ಯಾಂಕ್ ಇರ್ತಿತ್ತು, ಈಗ 3-4 ಬ್ಯಾಂಕ್ಗಳ ಜೊತೆ ನಾವು ಸಂಪರ್ಕವನ್ನು ಮಾಡ್ಕೊಂಡಿದ್ದೇವೆ.
ಹಾಂ
ಅವರು ಕೂಡ ಕೌಂಟ್ರ್ ಹಾಕ್ತಾರೆ. ಒಂದು ಥರ ಒಂದು ಆಂದೋಲನದ ರೀತಿಯಲ್ಲಿ ಬರೋರು ಯಾವುದೇ ಥರ ತೊಂದರೆ ಇಲ್ಲದೆ ಕಟ್ಬಿಟ್ಟು ಹೋಗ್ತಾ ಇರಬೇಕು. ಆ ರೀತಿ ಕ್ರಮಗಳನ್ನು ಅನುಸರಿಸ್ತೇವೆ.
ಹೌದು, ಹಿಂದಿನ ಆರ್ಥಿಕ ವರ್ಷದಲ್ಲಿ ಕೇವಲ ಏಪ್ರಿಲ್ ತಿಂಗಳಲ್ಲೇ ಸುಮಾರು ಒಂದು 28 ಕೋಟಿಯಷ್ಟು ಆಸ್ತಿ ತೆರಿಗೆ ಕಟ್ಟಿದ್ದಾರೆ ಅಂತಂದರೆ ನಮ್ಮ ಶಿವಮೊಗ್ಗದವರು ಪ್ರಜ್ಞಾವಂತರು, ಅದೇ ರೀತಿಯಲ್ಲಿ ಒಂದು ರೀತಿಯಲ್ಲಿ ಪ್ರತಿಭಾವಂತರು.
ಹೌದು
ಒಂದು 5% ಡಿಸ್ಕೌಂಟನ್ನು ಯುಟಿಲೈಸ್ ಮಾಡ್ಕೊಬಿಡೋಣ ಅಂತ.
ಹೌದೌದೌದು, ಖಂಡಿತ. ಆ ಒಂದು ಆಸೆ ತುಂಬ ಇದೆ ಜನಗಳಿಗೆ 5% ಡಿಸ್ಕೌಂಟ್ ತೆಗೆದುಕೊಳ್ಬೇಕಂತ. ಆದರೆ ಆ 5% ಡಿಸ್ಕೌಂಟನ್ನು ಸರಿಯಾದ ಸಮಯದಲ್ಲಿ ತಗೊಳ್ಬೇಕು ಅಂತ ಅಂದ್ಬಿಟ್ಟು ಅವರಿಗೆ ಮನವರಿಕೆ ಮಾಡ್ಕೊಳ್ಳೋಂಥ ಮಾಹಿತಿನ ಹಂಚೋ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕಾಗಿದೆ.
ಹಾಂ, ಇದನ್ನು ಮಾಹಿತಿಯನ್ನು ಹಂಚೋ ಕಾರ್ಯಕ್ರಮ ನಿಮ್ಮೊಟ್ಟಿಗೆ ನಾವು ಕೈ ಜೋಡಿಸಿ ಈಗ ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಮಾಯಣ್ಣಗೌಡ್ರೆ.
ಧನ್ಯವಾದಗಳು.
ಈಗ ಒಂದು ನಾಗೇಂದ್ರ ಅವರೇ, ಈಗ ನಾನು ಆರಂಭದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದೆ. ಆಸ್ತಿ ತೆರಿಗೆಯನ್ನು ಅಂದರೆ ಒಂದು ಸೈಟ್ ಇರುತ್ತೆ ಅಂತ ಇಟ್ಕೊಳ್ಳೋಣ. ಮನೆ ತೆರಿಗೆಯನ್ನು ಸಾಮಾನ್ಯವಾಗಿ ಕಟ್ಬಿಡ್ತಾರೆ. ಈ ಸೈಟ್ ಇಟ್ಕೊಂಡಿರ್ತಾರಲ್ಲ, ಇವರು ಸ್ವಲ್ಪ ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಹಿಂದಿರ್ತಾರೆ. ಅವರು ಒಂದು 10 ವರ್ಷದ ಅಕ್ಯುಮುಲೇಟ್ ಮಾಡಿದ್ರು ಕೂಡ ಪೆನಾಲ್ಟಿ ಒಟ್ಟಿಗೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು.
ಖಂಡಿತ ನೀವು ಕೇಳೋ ಪ್ರಶ್ನೆ ಸಮಂಜಸವಾಗಿದೆ ಮತ್ತು ಅದೇ ಥರನೂ ಸಹ ಜನಗಳು ಭಾವಿಸ್ಕೊಂಡಿದ್ದಾರೆ. ಖಾಲಿ ಸೈಟು, ಏನು ಮನೆ ಇಲ್ವಲ್ಲ, ನೀರು ಕೊಡೋಂಗಿಲ್ಲ, ಏನಿಲ್ಲ, ಕಟ್ಟೋಣ ಬಿಡು ಅಂತ. ಆದರೆ ಪ್ರತಿ ತಿಂಗಳು ಸಹ 2%ನ್ನ ಪೆನಾಲ್ಟಿ ಬರೋದ್ರಿಂದ ಅವರ ಮೂಲ ಕಂದಾಯಕ್ಕಿಂತ ಪೆನಾಲ್ಟಿ ದುಡ್ಡು ಡಬಲ್ ಆಗಿರುತ್ತೆ.
ಹೌದು ಹೌದು.
ಈ ಅರಿವು ಮತ್ತು ಅನುಭವ ಅವ್ರಿಗೆ ಆಗಿರೋದ್ರಿಂದ ಆ ಒಂದು ಪ್ರಮೇಯಗಳನ್ನು ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ. ಮತ್ತು ಯಾವುದೋ ಒಂದು ಲೀಗಲ್ ಡಿಸ್ಪ್ಯೂಟು, ಅಣ್ಣ ತಮ್ಮ ಡಿಸ್ಪ್ಯೂಟ್ ಇರೋಗಳನ್ನು ನಾವು ಈಗ ನೋಡ್ತಾ ಇದ್ದೀವಿ.
ಹಾಂ
ಅವ್ರಿಗೆ ಬರುವಂಥದ್ದು ಒಂದು 2002ರಿಂದ 2023 ಕಟ್ತಾ ಇರೋ ಪ್ರಾಪರ್ಟಿಗಳು ಒಂದು 2% ಇದ್ದಾವೆ, ಇಲ್ಲ ಅಂತ ನಾನು ಒಪ್ಕೊಳ್ಳೋದಿಲ್ಲ. ಆದರೆ ಅವುಗಳನ್ನು ಪೆನಾಲ್ಟಿ ಸಮೇತನೇ ಕೊಡು, 1 ರೂಪಾಯಿನ ಪೆನಾಲ್ಟಿನ ಬಿಡೋದಿಲ್ಲ.
ಹ್ಞೂ
2002-3ರಿಂದ ಅಪ್ ಟು ಡೇಟ್ 23-24 ಸಾಲಿ ತನಕನೂ ಸಹ ಅವರ ಕಂದಾಯ ಅಪ್ಡೇಟ್ ಆಗಿಲ್ಲ ಅಂದರೆ ಖಾತೆ ನಕಲು ಹೊರ ಬರೋದಿಲ್ಲ, ಫುಲ್ಲು ಲಾಕ್ ಆಗಿರುತ್ತೆ.
ಹ್ಞೂ
ಎಲ್ಲ ಅಪ್ಡೇಷನ್ ಆಗಿದ್ರೆ ಮಾತ್ರ ಬರೋದ್ರಿಂದ ಜನಗಳಿಗೆ ಅರಿವು ಮುಂದಾಗಿದೆ. ಮತ್ತು ಖಾಲಿ ನಿವೇಶನಗಳಿಗೂ ಸಹ ಕಟ್ಟಬೇಕು ಅಂತ ಹೇಳಿ ಭಾವನೆಗಳು ಬಂದಿದೆ. ಅದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಪಾವತಿ ಮಾಡ್ತಾ ಇದ್ದಾರೆ. ತಿಂಗಳಲ್ಲಿ ಈ ವರ್ಷ ಇವರ ಅನುಕೂಲಗಳನ್ನು ಪಡ್ಕೊಂಡ್ರೆ ಇನ್ನೂ ಸಹ ಉತ್ತಮವಾಗಿರುತ್ತೆ. ನಾವು ಕೇಳೋದು ನಾಗರಿಕರಿಗಿಷ್ಟೇ, ನಮಗೆ ದಂಡ ಬೇಡ. ನೀವು ಭಾಳ ಪ್ರಾಮಾಣಿಕವಾಗಿ ನಿಮ್ಮ ಆಸ್ತಿ ತೆರಿಗೆಯನ್ನು ಸ್ವಯಂ ಘೋಷಿತವಾಗಿ ಪ್ರಾಮಾಣಿಕವಾಗಿ ನೀವು ಘೋಷಣೆ ಮಾಡ್ಕೊಂಡು ಪಾಲಿಕೆಗೆ ಕಟ್ಟಿದ್ರಿಂದ ನಿಮಗೂ ಒಳ್ಳೆತ್ತಾಗುತ್ತೆ, ಪಾಲಿಕೆಗೆ ಒಳ್ಳೆತ್ತಾಗುತ್ತೆ ಅನ್ನೋದೇ ನನ್ನ ಭಾವನೆ.
ಡಿಸ್ಕೌಂಟು ಯಾವ ಯಾವ ತಿಂಗಳಲ್ಲಿ ಮಾತ್ರ ಇರುತ್ತೆ ಅಂತ ಇನ್ನೊಂದು ಸಾರಿ ಹೇಳ್ಬೋಣ ಪೀರಿಯಡ್.
ಏಪ್ರಿಲ್ 1ನೇ ತಾರೀಕು 2024ರಿಂದ ಏಪ್ರಿಲ್ 30ರವರೆಗೆ ಕಚೇರಿಯಲ್ಲಿ ತೆರೆದಿರುವಂಥ ದಿನಗಳಲ್ಲಿ ಮತ್ತು ಆನ್ಲೈನ್ ಕಟ್ಟೋರ್ಗೂ ಸಹ ಅವಕಾಶ ಇರುತ್ತೆ. 30ನೇ ತಾರೀಕು ಒಳಗಡೆ ಅವ್ರು ಕಟ್ಟಿದರೆ ಮಾತ್ರ ಅವರಿಗೆ 5% ರಿಯಾಯಿತಿ. ಮೇ 1ನೇ ತಾರೀಕು ಬಂದು ಅವ್ರು ಮತ್ತೆ ಹಳೆ ದಿನ ಏಪ್ರಿಲ್ ತೊಗೊಂಡೋಗಿರುವಂಥ ಪ್ರಿಂಟನ್ನು ತೊಗೊಂಡೋಗಿ ಕೊಟ್ಟರೆ ಬ್ಯಾಂಕನ್ನು ಕಟ್ಟಿಸ್ಕೊಳ್ಳೋದಿಲ್ಲ, ಅಲ್ಲಿಗೆ ರಿಯಾಯಿತಿ ಕ್ಲೋಸ್, ಯಾವುದೇ ಕಾರಣಕ್ಕೂ ಅವಕಾಶ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮೇ ಮತ್ತು ಜೂನ್ ತಿಂಗಳಲ್ಲಿ ಯಾವುದೇ ಪೆನಾಲ್ಟಿನೂ ಇರೋದಿಲ್ಲ, ರಿಯಾಯಿತಿನೂ ಇರೋದಿಲ್ಲ. ಜುಲೈ 1ನೇ ತಾರೀಕಿಂದ ಪಾವತಿ ಮಾಡಿದವರಿಗೆ 2 ಪಟ್ಟು ಅವರಿಗೆ ಪೆನಾಲ್ಟಿ ರೂಪದಲ್ಲಿ ನಾವು ತಗೊಳ್ಳುವಂಥದ್ದು ಅವಕಾಶ ಮಾಡಿದೆ.
ಪೆನಾಲ್ಟಿ ಕಟ್ಟೋದು ಬೇಡ, ಡಿಸ್ಕೌಂಟಿನ ಉಪಯೋಗವನ್ನು ಪಡ್ಕೊಳ್ಳೋಣ, ಇಲ್ಲ ಅಂತಂದರೆ ಜೂನ್ ತಿಂಗಳ ಒಳೆಯಲ್ಲಿ ನಾರ್ಮಲ್ ಒಂದು ಫೀಯನ್ನು ಕಟ್ಟೋಣ ಅನ್ನೋದನ್ನು ಹೇಳ್ತಾನೆ. ಮಾಯಣ್ಣಗೌಡ್ರೆ, ಮನೆ ಕಟ್ಬಿಟ್ಟಿರ್ತೀನಿ, ಇನ್ನೊಂದು ಅಡಿಷ್ನಲ್ ರೂಮನ್ನು ನಾನು ಕಟ್ಟಬೇಕು ಅಂತ ಆಸೆ ಇರುತ್ತೆ, ಅಡಿಷ್ನಲ್ ರೂಮು ಕಟ್ಬಿಡ್ತೀನಿ ವಿತೌಟ್ your permission, ಆವಾಗ ಏನು ಮಾಡ್ತೀರಿ?
ಸಾಮಾನ್ಯವಾಗಿ ನಮ್ಮ ಕಟ್ಟಡ ಬೈಲಾಗಳ ಪ್ರಕಾರ ಕಟ್ಟಡ ಪರವಾನಗಿಗಳನ್ನು ಕಡ್ಡಾಯವಾಗಿ ತೆಗೆದುಕೊಳ್ಬೇಕು. ಕಟ್ಟಡ ಪರವಾನಗಿಗಳನ್ನು ಕೆಲವರು ತೆಗೆದುಕೊಳ್ತಾರೆ, ಆದರೆ ಅಲ್ಲಿ ಹೇಳುವಂಥ ಸೆಟ್ ಬ್ಯಾಕ್ಗಳನ್ನ ಬಿಡೋದಿಲ್ಲ. ಅಥವಾ ಕೆಲವು ಟೈಮಲ್ಲಿ ಸೆಟ್ ಬ್ಯಾಕ್ನ ಬಿಟ್ಟಿರ್ತಾರೆ, ನಂಬರ್ ಆಫ್ ಫ್ಲೋರ್ಸ್ನ ಜಾಸ್ತಿ ಮಾಡ್ಕೊಂಡಿರ್ತಾರೆ. ಅಥವಾ ಕೆಲವು ಟೈಮಲ್ಲಿ ಗೃಹೋಪಯೋಗ ಅಂತ ಲೈಸೆನ್ಸ್ ತೆಗೆದುಕೊಂಡಿರ್ತಾರೆ, ಅದನ್ನು ವಾಣಿಜ್ಯಕ್ಕೆ ಬಳಸ್ಕೊಂಡಿರ್ತಾರೆ. ಈ ಥರ ಎಲ್ಲ ಡಿವಿಯೇಷನ್ಸ್ಗಳಾಗ್ತದೆ. ಬಟ್ ಯಾವುದೇ ಥರದ ಕಟ್ಟಡ ಪರವಾನಗಿಯನ್ನು ತೆಗೆದುಕೊಂಡ ಉದ್ದೇಶ ವಿಸ್ತೀರ್ಣವನ್ನು ಬಿಟ್ಟು ಯಾವುದೇ ಥರದ ಉಲ್ಲಂಘನೆ ಮಾಡಿದ್ರೂ ಕೂಡ ಅದು ಅನಧಿಕೃತ ಸ್ವತ್ತು ಅಂತ ಪರಿಣಮಿಸ್ಬಿಡುತ್ತೆ. ಕಾರ್ಪೊರೇಷನ್ ಆ್ಯಕ್ಟ್ನ ಪ್ರಕಾರ ಅನ್ಲಾಫುಲ್ ಪ್ರಾಪರ್ಟಿ ಅಂತ ಕರೀತಾರೆ.
ಹ್ಞೂ ಹ್ಞೂ
ಆಗ ಆಸ್ತಿ ತೆರಿಗೆ ಎರಡರಷ್ಟನ್ನ ದಂಡ ರೂಪದಲ್ಲಿ ಹಾಕ್ತಾರೆ. ಅದನ್ನು ಪದೇ ಪದೇ ತಪ್ಪುಗಳನ್ನ ಮಾಡೋದ್ರಿಂದ ಯೋಜನಾಬದ್ಧ ನಗರ ಬೆಳವಣಿಗೆಗೆ ಅದು ತೊಂದರೆ ಉಂಟು ಮಾಡ್ತತೆ.
ಹ್ಞೂ ಹ್ಞೂ
ಮತ್ತು ಹಲವಾರು ಕಾರಣಗಳಿಂದ ನಾವು ಸ್ಟ್ರಿಕ್ಟ್ ರೂಲ್ಸ್ನ ಫಾಲೋ ಮಾಡಿದಾಗ ಕರ್ನಾಟಕ ಕಾರ್ಪೊರೇಷನ್ ಆ್ಯಕ್ಟ್ 321, 322 ಎಲ್ಲ ಬಳಸ್ಕೊಂಡಾಗ ಎಷ್ಟೋ ಸಮಯದಲ್ಲಿ ಡೆಮಾಲಿಷನ್ಗೂ ಕೂಡ ಅದು ಕಾರಣ ಆಗಿರುತ್ತೆ, ಡೆಮಾಲಿಷನ್ ಕೂಡ ಆಗಿರೋದು ಉಂಟು.
ಹೌದು.
ಹಾಗಾಗಿ ನಾಗರಿಕರಲ್ಲಿ ಒಂದು ವಿನಂತಿ, ಸಾಧ್ಯವಾದಷ್ಟು ಕೂಡ ಗಾಳಿ, ಬೆಳಕು, ಅಕ್ಕಪಕ್ಕದವರಿಗೆ ಓಡಾಡಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಕಟ್ಟಡ ಪರವಾನಗಿಯನ್ನು ನಿಯಮಬದ್ಧವಾಗಿ ಪಡೆದುಕೊಂಡು ಯಾವುದೇ ಥರದ ಮಧ್ಯವರ್ತಿಗಳನ್ನು ಸಂಪರ್ಕ ಮಾಡದೆ ಇದಕ್ಕೋಸ್ಕರ ಅಪಾಯಿಂಟ್ ಆಗಿರೋ ಕನ್ಸಲ್ಟೆಂಟ್ಗಳ ಮೂಲಕ ನಿರ್ಮಾಣದ ಸಾಫ್ಟ್ವೇರ್ನ ಮೂಲಕ ಅವರು ಪರವಾನಗಿಗೆ ಲೈಸೆನ್ಸನ್ನು ಸಲ್ಲಿಸಿ ಪಡೆದುಕೊಳ್ಳತಕ್ಕದ್ದು. ಯಾವುದೇ ಥರದ ಗೊಂದಲವಿದ್ದಲ್ಲಿ ನಮ್ಮ ಆಫೀಸರ್ಸ್ ಇರ್ತಾರೆ, ಅವ್ರನ್ನ ಡೈರೆಕ್ಟ್ ಭೇಟಿ ಮಾಡಿ ಪರಿಹಾರ ಪಡ್ಕೊಳ್ಬಹುದು ಅಂತ ನಾನು ಕೇಳ್ಕೊಳ್ತೇನೆ.
ಈಗ ಪರವಾನಗಿ ಪಡ್ಕೊಂಡು ಕಟ್ಟಡ ಕಟ್ಟೋದು ಒಂದು, ಅದು ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂತಂದರೆ ಈ ಲೋನ್ಗೆ ಹೋಗುವಂಥವ್ರು ಕಟ್ಟಡಕ್ಕೆ ಪರವಾನಗಿ ಇಲ್ಲದೇ ಇದ್ದರೆ ಲೋನ್ ಸಿಗೋದಿಲ್ಲ ಅಂತ ಮಾಡ್ತಾರೆ. ನನ್ನ ಹತ್ರ ಕಾಸಿದೆಯಪ್ಪ, ನಾನು ನನ್ನ ಜಾಗದಲ್ಲಿ ಕಟ್ಕೋತೀನಿ, ಪ್ಲ್ಯಾನ್ ಅಪ್ರೂವಲ್ಲೇ ತಗೊಳ್ಳದೆ ಕಟ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ?
ಇಲ್ಲ, ಕಡ್ಡಾಯವಾಗಿ ಕಟ್ಟಡ ಪರವಾನಗಿಯನ್ನು ತೆಗೆದುಕೊಳ್ಳದಲೇ ಕಟ್ಟದ ಅಂದರೆ ಅದು ನಿಯಮಬಾಹಿರ ಕಟ್ಟಡ ಆಗ್ತದೆ. ಸೊ ಹಾಗಾಗಿ ನಾವು ನಿಯಮಬಾಹಿರವಾಗಿರೋ ಕಟ್ಟಡಗಳೆಲ್ಲನೂ ಕೂಡ ಒಡೆದಾಕುವಂಥ ಸ್ಥಿತಿಗೆ ಒಂದು ಅಗ್ರೆಸಿವ್ ಆಗಿ ನಾವು ಹೋಗ್ತಾ ಇಲ್ಲ. ಆದರೆ ಈ ಒಂದು ವಿಷಯವನ್ನು ಅಡ್ವಾಂಟೇಜಾಗಿ ತೆಗೆದುಕೊಂಡು ಕೆಲವರು ಬಂದು ಯೋಜನೆಗೆ ಸಹಕರಿಸದೆ ಹೇಗಂದ್ರೆ ಹಾಗೆ ಕಟ್ಕೊಳ್ಳುವಂಥ ಒಂದು ರೀತಿ ಇದೆ. ಬಟ್ ಕಾನೂನು ಅನ್ನೋದು ಎಲ್ಲನೂ ಕೂಡ ಒಂದೇ ಸಮಯದಲ್ಲಿ ಒಂದೇ ಥರ ಇರೋದಿಲ್ಲ. ಅದು ಕಠಿಣವಾದ ಕ್ರಮಗಳನ್ನು ನಾವು ತೆಗೆದುಕೊಳ್ಳಬೇಕಾದ ಪರಿಸ್ಥಿತಿ ಬಂದಾಗ ನೀವು ಕಟ್ಟಿರುವಂಥ ಆಸ್ತಿಯೇ ತೊಂದರೆ ಸಿಗಾಕೊಳ್ತತೆ. ಹಾಗಾಗಿ ನಿಮ್ಮ ಪೀಳಿಗೆಗೆ ನೀವು ನಿಶ್ಚಿಂತವಾಗಿರಬೇಕಾದ್ರೆ ಯೋಜನಾಬದ್ಧ ನಗರೀಕರಣಕ್ಕೆ ಸಹಕರಿಸುವುದರ ಜೊತೆಗೆ ಸರ್ಕಾರ ತರುವಂಥ ಯಾವುದೇ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕಂತ ನಾನು ಕೋರ್ಕೊಳ್ತೇನೆ.
ನಿಯಮ ಉಲ್ಲಂಘನೆಯ ಮೂಲಕ ಶಿಕ್ಷೆಗೆ ದಂಡಕ್ಕೆ ಒಳಗಾಗೋದು ಬೇಡ. ಸರಿಯಾಗಿ ನಿಯಮಬದ್ಧವಾಗಿ ಮನೆ ಕಟ್ಟಿಕೊಂಡು ನಾವು ಸುಖವಾಗಿರೋಣ, ನಮ್ಮ ಮುಂದಿನ ಜನ್ರೇಷನನ್ನು ಸುಖವಾಗಿರೋಣ ಅನ್ನುವಂಥ ಭಾವನೆ ಜನರಲ್ಲೂ ಇರಲಿ. ಹಾಗೆಯೇ ನಾಗೇಂದ್ರ ಅವರು ತಿಳಿಸಾಗೇ ಈ ಏಪ್ರಿಲ್ ತಿಂಗಳ ಪೂರ್ತಿ ನಿಮಗೆ 5% ಡಿಸ್ಕೌಂಟ್ನಲ್ಲಿ ಆಸ್ತಿ ತೆರಿಗೆಯನ್ನು ಕಟ್ಟೋದಕ್ಕೆ ಅವಕಾಶ ಇರುತ್ತೆ. ಸೆಲ್ಫ್ ಅಸೆಸ್ಮೆಂಟ್ ಟ್ಯಾಕ್ಸನ್ನು ನೀವು ಖುದ್ದಾಗಿ ಹೋಗಿ ಇಲ್ಲ ಆನ್ಲೈನ್ ಮುಖಾಂತರ ಕಟ್ಟಿದರೆ ನಿಮಗೂ ಕೂಡ ಲಾಭ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ಮಾಯಣ್ಣಗೌಡ್ರೆ, ಚುನಾವಣೆ ಕೂಡ ಹತ್ರ ಬಂತು ಲೋಕಸಭೆದು, ಇದಕ್ಕೆ ಸಂಬಂಧಪಟ್ಟಾಗ
ಎಂದಿನಂತೆ ಅತ್ಯುತ್ತಮ ಸದೃಢ ಸಮೃದ್ಧ ಬಲಿಷ್ಠ ಭಾರತವನ್ನು ಕಟ್ಟುವತ್ತ, ಸಮೃದ್ಧ ಕರ್ನಾಟಕವನ್ನು ನಿರ್ಮಿಸುವತ್ತ ಮತ್ತೊಮ್ಮೆ ಚುನಾವಣೆ ನಮಗೆ ಎದುರಾಗಿದೆ. ಯಾವುದೇ ಥರದ ಸಬೂಬನ್ನು ಹೇಳದೆ ತಮ್ಮ ಮತದಾರರ ಪಟ್ಟಿಯಲ್ಲಿ ಹೆಸರಿದೆಯಾ ಎನ್ನುವುದನ್ನು ಮೊದಲೇ ಖಾತ್ರಿಪಡಿಸಿಕೊಂಡು ಆ ಒಂದು ಮತದಾನ ದಿನದಂದು ಯಾವುದೇ ಥರದ ಕಾರಣಗಳಿದ್ದರೂ ಕೂಡ ಮತದಾನದ ಪ್ರಾಮುಖ್ಯತೆಯನ್ನು ಮೊದಲ ಆದ್ಯತೆಯಾಗಿ ತೆಗೆದುಕೊಂಡು ಕಡ್ಡಾಯವಾಗಿ ಮತದಾನವನ್ನು ಮಾಡಿ ಅರ್ಹ ಅಭ್ಯರ್ಥಿಗಳನ್ನು ಚುನಾಯಿತರನ್ನು ಮಾಡಬೇಕು. ಸಮೃದ್ಧ ಭಾರತವನ್ನು ಕಟ್ಟುವತ್ತ, ಪ್ರಜಾಪ್ರಭುತ್ವವನ್ನು ಬಲಪಡಿಸುವತ್ತ ನಾವೆಲ್ಲರೂ ಕೂಡ ಕಡ್ಡಾಯವಾಗಿ ನಮ್ಮ ಮತವನ್ನು ಯಾವುದೇ ಥರದ ಪ್ರಚೋದನೆಗೆ ಅಥವಾ ಪ್ರಲೋಭನೆಗೆ ಒಳಪಡದೆ ಒಂದು ಮತದಾನವನ್ನು ಕಡ್ಡಾಯವಾಗಿ ಚಲಾವಣೆ ಮಾಡೋದ್ರ ಮೂಲಕ ಸಮೃದ್ಧ ಭಾರತವನ್ನು, ಸದೃಢ ಭಾರತವನ್ನು ಕಟ್ಟುವತ್ತ ನಾವೆಲ್ಲನೂ ಕೂಡ ನಾಂದಿ ಆಗಬೇಕಂತ ಎಲ್ಲರನ್ನೂ ಕೂಡ ಕೇಳ್ಕೊಳ್ತೇನೆ.
ನಮ್ಮ shivamogga ಮಹಾನಗರ ಪಾಲಿಕೆಯ ಪ್ರತಿಯೊಬ್ಬರೂ ಕೂಡ ಆ ದಿನ ಮತ ಹಾಕಲಿ ಎನ್ನುವಂಥ ಒಂದು ಆಶಯ ನುಡಿಯನ್ನು ಹೇಳಿದಿರಿ ಮಾಯಣ್ಣಗೌಡ್ರೆ. ತಾವಿಬ್ಬರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
Thank you sir. Thank you.
ಇದುವರೆಗೆ shivamogga ಮಹಾನಗರ ಪಾಲಿಕೆಯ ಆಸ್ತಿ ತೆರಿಗೆ ಪಾವತಿಗೆ ವಿಶೇಷ ರಿಯಾಯಿತಿ ಕುರಿತು shivamogga ಮಹಾನಗರ ಪಾಲಿಕೆಯ ಆಯುಕ್ತರು ಹಾಗೂ ಸ್ಮಾರ್ಟ್ ಸಿಟಿ ವ್ಯವಸ್ಥಾಪಕ ನಿರ್ದೇಶಕರಾದ ಕೆ ಮಾಯಣ್ಣಗೌಡ ಹಾಗೂ ಕಂದಾಯ ವಿಭಾಗದ ಉಪ ಆಯುಕ್ತರಾದ ಡಿ ನಾಗೇಂದ್ರ ಅವರೊಂದಿಗೆ ಸಂವಾದವನ್ನು ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್.ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.